ನೀವು ನಿಮ್ಮ ಜರ್ನಿನ ಪ್ರಾರಂಭ ಮಾಡಿದ್ದು ಮಾಡ್ಲಿಂಗ್ ಮುಖಾಂತರ, ರೂಪದರ್ಶಿಯಾಗಿ ಸ್ಟಾರ್ಟ್ ಮಾಡಿದ್ರಿ. ಆ ಕಿರಿಯರ್ ಜರ್ನಿ ಹೇಗಿತ್ತು?
ನಮಗೆ ಬೇಸಿಕಲಿ ನಾನು ಮಾಡ್ಲಿಂಗ್ ಮಾಡ್ತಿದ್ದೆ, ಫೋಟೋ ಫೋಟೋಗ್ರಫರ್ ಆಗಿದೆ ಆಗಿದೆ ಅಲಾಂಗ್ ವಿತ್ that ಅದಾಗಿ ಏರ್ ಹೋಸ್ಟೆಸ್ಸು ಆದೆ.
ಫೋಟೋಗ್ರಾಫರ್, ಯಾ ಯಾ
ಬಟ್ ಅಂದರೆ ನಾನು ಯಾವತ್ತೂ ಆ ಜೀವನದಲ್ಲಿ ಅಂದ್ಕೊಂಡಿರ್ಲಿಲ್ಲ that I become an actor, because ನಾನು ಯಾವತ್ತೂ ಅಂದ್ಕೊಂಡಿಲ್ಲ ದಟ್ ಈ ಇಂಡಸ್ಟ್ರಿ ಬರಬೇಕು ಅನ್ನೋ ಇಂಟ್ರೆಸ್ಟು ಇರಲಿಲ್ಲ, ಅಥವಾ ನಾನು ಅದ್ರ ಬಗ್ಗೆ ಯೋಚನೆನೂ ಮಾಡಿರಲಿಲ್ಲ, ಒಂದು ಥಾಟು ಇಲ್ಲ, ಒಂದಿಷ್ಟು ಥಾಟು ಇರಲಿಲ್ಲ ನನಗೆ.
ಓಕೆ. ಹ್ಮ್
ಕರಿಯರಲ್ಲಿ ನಾನು ಅಂದ್ಕೊಂಡಿದ್ದು ಏರ್ ಹೋಸ್ಟೆಸ್ ಆಗಿ, ಇಂಟರ್ನ್ಯಾಷನಲ್ ಏರ್ ಹೋಸ್ಟೆಸ್ ಆಗಿಬಿಟ್ಟು ಟ್ರಾವೆಲ್ the world ಅಂತ. ಸೊ ಇಂಟರ್ನ್ಯಾಷನಲ್ ಏವಿಯೇಷನ್ ಹೋಗಬೇಕಂದ್ರೆ you need to be twenty one. So ನಾನು ಡೊಮೆಸ್ಟಿಕ್ ಫ್ಲೈ ಮಾಡ್ತಾಯಿದ್ದೆ. ಏಯ್ಟೀನ್ ಇಯರ್ಸ್ ಆದ ತಕ್ಷಣ ನೀವು ಡೊಮೆಸ್ಟಿಕ್ ಏರ್ ಹೋಸ್ಟೆಸ್ ಆಗಿ ವರ್ಕ್ ಮಾಡ್ಬೋದು. ಬಟ್ ಇಂಟರ್ನ್ಯಾಷನಲ್ ಫ್ಲೈ ಮಾಡಬೇಕಂದ್ರೆ ಟ್ವೆಂಟಿ ಒನ್ ಮಿನಿಮಮ್ ಇಯರ್ಸ್ ಆಗಿರಬೇಕು. ಆ ಗ್ಯಾಪಲ್ಲಿ ಲೈಕ್ ನಾನು, because ನಾನು ತುಂಬ ಸ್ಕಿನ್ನಿ ಆಗಿದ್ದೆ ಆ್ಯಂಡ್ ಟಾಲ್ ಇದ್ದೆ. ಸೊ ನಂದು ಒಂದಿಷ್ಟು ಫ್ರೆಂಡ್ಸ್ ಅವರೆಲ್ಲ ಮಾಡ್ಲಿಂಗ್ ಮಾಡ್ಕೊತಿದ್ರು ಪ್ರಸಾದ್ ಬಿದ್ದಪ್ಪ ಅವ್ರ ಜೊತೆ.
ಓಕೆ,
ಸೊ ಗೌತಮ್ ಪವಾಟೆ ಆ್ಯಂಡ್ ಪ್ರಸಾದ್ ಬಿದ್ದಪ್ಪ ನಮ್ಮ ಸೌತ್ ಇಂಡಿಯಾದು ಬಿಗ್ಗೆಸ್ಟ್ ಮಾಡ್ಲಿಂಗ್ ಏಜೆನ್ಸಿ ಓನರ್ಸು.
ಹೌದು,
ಅವ್ರ ಜೊತೆ ವರ್ಕ್ ಮಾಡ್ತಿದ್ದೆ. ಅವ್ರು ಅಂತಿದ್ರು like why don't you do it, ಸುಮ್ಮನೆ ಟೈಮ್ ಪಾ ಟೈಮ್ ಪಾಸ್ಗೆ ಅಂತ.
ಸುಮ್ಮನೆ ಡೆಬ್ಯೂ ಮಾಡಿ ಅಂತ.
ಹಾಗೆ ಸ್ಟಾರ್ಟ್ ಮಾಡ್ಕೊಂಡಿದ್ದೆ ನಾನು ಮಾಡ್ಲಿಂಗ್.
ಹ್ಮ್
ಅಲ್ಲಿಂದ ನಂದು ಒಂದು ಫೋಟೋ ಶೂಟ್ ಆಯಿತು, ಒಂದು ಜ್ಯುವೆಲ್ರಿ ಫೋಟೋ ಶೂಟ್, ಒಂದು ಬ್ಯಾಕ್ಲೆಸ್ ಥರದ್ದು.
ಹ್ಮ್
ಅಲ್ಲಿಂದ one of the photographer who's also good, ಈಗ ಇಂಡಸ್ಟ್ರಿಲಿ is one of the well known P R plus manager, so Kumar ಅಂತ. ಅವ್ರು ನನ್ನನ್ನು ರೆಫರ್ ಮಾಡಿದ್ದು ಜಟ್ಟ ಮೂವಿಗೆ.
ಹ್ಮ್ ಹ್ಮ್ ಹ್ಮ್
ಜಟ್ಟ ಮೂವಿ ಆಡಿಷನ್ಸ್ ಆಗ್ತಾಯಿತ್ತು. ಇನ್ನೇನು ಫೈವ್ ಡೇಸಲ್ಲಿ they had to Bhadravati ನಮ್ಮದು ಬ್ಯಾಕ್ ವಾಟರ್ಸ್ ಅಲ್ಲಿ ಶೂಟ್ ಆಗಿದ್ದು.
ಹ್ಮ್
ಸೊ ಅವ್ರಿಗೆ ಏಯ್ಟ್ ಡೇಸ್ ಪರ್ಮಿಷನ್ ಇತ್ತು ಅಲ್ಲಿ ಬ್ಯಾಕ್ ವಾಟರ್ಸಲ್ಲಿ ಶೂಟ್ ಮಾಡಲಿಕ್ಕೆ. ಆ್ಯಂಡ್ they wanted ಆ ಲೀಡ್ ಕ್ಯಾರೆಕ್ಟರ್, ಅದನ್ನು ಬೇರೆ ಒಬ್ಬರು ಸೀನಿಯರ್ ಆ್ಯಕ್ಟರ್ ಮಾಡಬೇಕಿತ್ತು, ಹೆಸರು ಹೇಳಲ್ಲ.
ಹಾಂ,
She backed off last moment.
Okay.
So ಆ ರಿಪ್ಲೇಸ್ಮೆಂಟ್ಗೆ ಹುಡುಕ್ತಿರುವಾಗ ನನಗೆ ಆಡಿಷನ್ಸ್ ಆಗುತ್ತೆ, ನಾನು ಸೆಲೆಕ್ಟ್ ಆಗ್ತೀನಿ. And that's how my cinema career begins. ಆ ಆಡಿಷನ್ಸ್ ಕೂಡ ನಾನು ಕೊಟ್ಟಿದ್ದೆ, ಏ ಸುಮ್ಮನೆ ಕೊಡೋಣ ಬಿಡು.
ಆ್ಯಕ್ಟಿಂಗ್ ಏನೂ ಗೊತ್ತಿಲ್ಲದೆ ಹೋಗಿ ಕೊಟ್ಟಿದ್ದಿದ್ದ? ಅಂದರೆ ಯಾವುದೋ ಆ್ಯಕ್ಟಿಂಗ್ ಕ್ಲಾಸ್ಗೆ ಹೋಗಿಲ್ದೆ?
ಕ್ಲಾಸ್ ಇಲ್ಲ, ನಾನು ಚೈಲ್ಡ್ಹುಡ್ಡಿಂದ ನಮ್ಮ ಸ್ಕೂಲ್ಸಲ್ಲಿ ನಡೆಯುವಂಥ ಡ್ರಾಮಾ ಅಥವಾ ಡಾನ್ಸ್ ಪರ್ಫಾರ್ಮೆನ್ಸ್, ಸ್ಟೇಜ್ ಪರ್ಫಾರ್ಮೆನ್ಸ್ ಅದರಲ್ಲೆಲ್ಲ ನಾನು ಆ್ಯಕ್ಟಿವ್ಲಿ ಪಾರ್ಟಿಸಿಪೇಟ್ ಮಾಡ್ತಿದ್ದೆ.
ಹ್ಮ್
ಸೊ ಡ್ರಾಮಾ ಸ್ಕಿಟ್ಸ್ ಎಲ್ಲ, ಮೊನೋ ಆ್ಯಕ್ಟಿಂಗ್ ಎಲ್ಲ ಚಿಕ್ಕದ್ರಿಂದ ನಾನು ಆ್ಯಕ್ಟಿವ್ ಆಗಿ ಪಾರ್ಟಿಸಿಪೇಟ್ ಮಾಡ್ತಾಯಿದ್ದೆ. ಅಲ್ಲ ಆ್ಯಕ್ಟಿಂಗ್ ಆನ್ ಸ್ಟೇಜ್ ಅಂದರೆ ಸ್ಕೂಲ್ ಆ್ಯಕ್ಟಿವಿಟೀಸಲ್ಲಿ ಮಾಡ್ತಿದ್ದಿದ್ದು ಬೇರೆ, but as an actor completely different.
ಹ್ಮ್
But ಅದೊಂದು ಇತ್ತು ದಟ್ ಒಂದು ಪಾತ್ರ ಕೊಟ್ಟರೆ ಅದನ್ನು ಹೆಂಗೆ ನಾವು ನಿರ್ವಹಿಸಬೇಕು ಅನ್ನೋದು ಇತ್ತು.
ಹ್ಮ್
Because ನಾನು ಭರತನಾಟ್ಯಂ ಡಾನ್ಸರ್ ಕೂಡ.
ಓ ನೈಸ್.
ಸೊ ಅದೊಂದು ಗ್ರಹಿಸುವಂಥ ಯಾ ಎಸ್ ಎಸ್ ಸೊ ಪಾತ್ರಕ್ಕೆ ಬೇಕಾಗಿರುವಂಥ ಒಂದು ಬೇಸಿಕ್ ಏನು ಅನ್ನೋದು, ಅದನ್ನು ಹೇಗೆ ಎಮೋಟ್ ಮಾಡೋದು ಅನ್ನೋದು ಗೊತ್ತಿತ್ತು.
ಆ ಎಕ್ಸ್ಪ್ರೆಷನ್ ಈಸಿಯಾಗಿ ಬಂದ್ಬಿಡುತ್ತೆ ಅಷ್ಟು. ಹ್ಮ್
ಸೊ ಜಟ್ಟ ಸೆಲೆಕ್ಷನ್ ಆಗುತ್ತೆ ಆ್ಯಂಡ್ ಏವಿಯೇಷನ್ಗೆ ಟಾಟಾ ಬಾಯ್ ಹೇಳ್ತೀನಿ.
<laughs>
Then I do Jatta.
ಹೇಗೆ ಫಸ್ಟ್ ಶೂಟ್ ಹೇಗಿತ್ತು? ನಿಮ್ಮ ಫಸ್ಟ್ ಶೆಡ್ಯೂಲ್ ಹೇಗಿತ್ತು?
ನಡೆದಿದ್ದು ಒನ್ ಫುಲ್ ಸ್ಟ್ರೆಚ್, ಒನ್ ಶೆಡ್ಯೂಲಲ್ಲೇ ಆಗಿರೋದು ಜಟ್ಟ ಶೂಟಿಂಗ್.
ಓಕೆ.
ಅಂದರೆ ಪ್ಯಾಚ್ ಶೂಟ್ ಆಮೇಲೆ ಬೇರೆ ಸಪ್ರೇಟಾಗಿ ಮಾಡಿದ್ದಾರೆ, ಬಟ್ ನನ್ನ ಶೂಟ್, ನನ್ನ ಪೋರ್ಷನ್ ಏನಿದೆ ಅದು ಒಂದೇ ಜಾಗದಲ್ಲಿ ನಡೆದಿರೋದು. ಭದ್ರಾವತಿ, ಸಾರಿ, ಹಾಂ ಯಾ, ಅದರದ್ದು ಬ್ಯಾಕ್ ವಾಟರ್ಸಲ್ಲೇ ನಡೆದಿದ್ದು, ಅಲ್ಲಿ ಸೆಟ್ ಹಾಕಿದ್ದು. ಏಯ್ಟ್ ಡೇಸ್ ಅಂತಿತ್ತು, ಕಂಪ್ಲೀಟ್ಲಿ ಹೆಂಗೋ ಸ್ಟ್ರೆಚ್ ಮಾಡಿ ಅವ್ರು ನೈನ್ ಡೇಸ್ ಮಾಡಿದ್ರು.
ಹ್ಞೂ
ಮಾರ್ನಿಂಗ್ ಸಿಕ್ಸ್ ಇಂದ ಹಿಡಿದು ನೈಟ್ ಟೂ ಓ ಕ್ಲಾಕ್ ತನಕ ಶೂಟ್ ಆಗೋದು ಡೈಲಿ. Because ನಮಗೆ ಟೈಮ್ ಇರಲಿಲ್ಲ.
okay
ಆ್ಯಂಡ್ ಆಗ ರೀಲ್ ಕ್ಯಾಮ್ರಾಸ್ ಇನ್ನೂ ಇತ್ತು. We shot with reels, not negative camera ಅಂತ ಹೇಳ್ತೀವಲ್ಲ, ಅದು ಡಿಜಿಟಲ್ ಕ್ಯಾಮ್ರಾ ಅಲ್ಲ.
okay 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 okay
That was the last negative camera shot in Kannada maybe.
okay nice.
ಅದಾದ ನಂತರ ಡಿಜಿಟಲ್ ಎಲ್ಲ ಕಂಪ್ಲೀಟ್ ಆಯಿತು. ಸೊ ರಿಸ್ಟ್ರಿಕ್ಷನ್ಸ್ ತುಂಬ ಇತ್ತು ಆ್ಯಂಡ್ ಶಾರ್ಟ್ಸ್ ತಗೋ ತೊಗೊಳಕ್ಕಾಗಲ್ಲ.
ಜಾಸ್ತಿ ಶಾರ್ಟ್ ತಗೊಳಕ್ಕಾಗಲ್ಲ.
And most of the scenes Giri ಸರ್ಗೆ ಮೊನೊಲಾಗ್ಸ್ ಬೇಕಿತ್ತು. ನೀವು ನೋಡ್ಬೋದು, most of the scenes are monologues.
ಹ್ಞೂ ಹ್ಞೂ okay.
So ನಮಗೆ ಸೆಲೆಕ್ಷನ್ ಆಗಿ ಒಂದು ಫೈವ್ ಡೇಸಲ್ಲಿ ನಂಗೆ ಒಂದು ಸ್ವಲ್ಪ ಚಿಕ್ಕದಾಗಿ ವರ್ಕ್ಶಾಪ್ ಕೊಟ್ಟರು ಸರ್.
ಹ್ಞೂ
ಆ್ಯಂಡ್ ಡೈಲಾಗ್ಸ್ ಎಲ್ಲ ಕನ್ಫರ್ಮ್ ಆಯಿತು. ಆ್ಯಂಡ್ ನಂದೊಂದು ಮಂಗಳೂರು ಆ್ಯಕ್ಸೆಂಟ್ ಇತ್ತು, ಆ ಆ್ಯಕ್ಸೆಂಟಿಂದ ಸ್ವಲ್ಪ ಬೆಂಗಳೂರು ಆ್ಯಕ್ಸೆಂಟ್ ಶಿಫ್ಟ್ ಮಾಡಿಸಿದ್ರು.
ಹ್ಞೂ
ಅದೆಲ್ಲ ಆಗಿ ಸೆಟ್ಟಲ್ಲಿ morning six to two six to two ನಮ್ಮಮ್ಮ ಜೊತೆಗಿರೋ ಶೂಟಿಂಗ್ಗೆ.
ಹ್ಞೂ
So she used to be always there around, supportive ಆಗಿ. ಪ್ಲಸ್ ಗಿರೀಶ್ ಸರ್ ಅವ್ರದ್ದು ವೈಫು ಇರೋರು ಸೆಟ್ಟಲ್ಲಿ.
ಹೌದು,
ಸೊ ಕಂಪ್ಲೀಟ್ಲಿ ಡಿಫ್ರೆಂಟ್ ಎಕ್ಸ್ಪೀರಿಯನ್ಸ್. ಈಗ ನೆನ್ಪು ಮಾಡಿಕೊಂಡ್ರೆ, ಅದೆಲ್ಲ ನೆನೆಸ್ಕೊಂಡ್ರೆ
ಖುಷಿ ಅನ್ಸುತ್ತೆ.
ಖುಷಿ ಅನಿಸುತ್ತೆ. It's an experience. ಅಂದರೆ ಆ ಎನರ್ಜಿ, ಆ ಒಂದು ಪರ್ಫೆಕ್ಷನ್, ಅಂದರೆ ನಮಗೆ ಒಂದು ಮನುಷ್ಯಂಗೆ ಇಷ್ಟೇ ಟೈಮಲ್ಲಿ ಇಷ್ಟೇ ಇಷ್ಟರಲ್ಲೇ ನಿಂಗೆ ಆ ಮಾಡಿ ಮುಗಿಸ್ಬೇಕು, do or die situation ಅಂತ ಇದ್ದಾಗ ನಾವು ತುಂಬ ಚೆನ್ನಾಗಿ ಮಾಡ್ತೀವಿ ಆ್ಯಕ್ಚುಲಿ.
ಹಾಂ, ಹೋ, ಅಂದರೆ ಆಪ್ಷನ್ ಇಲ್ಲದೆ
ಯಾ, ಈಗ ಡಿಜಿಟಲೈಸೇಷನ್ ಆಗಿರೋದ್ರಿಂದ I think ಅದೊಂದು ಕಡೆ ನಿಮಗೆ ಒಂದು ಕಂಫರ್ಟ್ ಝೋನ್ ಕ್ರಿಯೇಟ್ ಕೊಟ್ಟಿರುತ್ತೆ, ದಟ್ ಇದು ಶಾಟ್ ಚೆನ್ನಾಗಿ ಬಂದಿಲ್ಲ ಅಂದರೆ ಇನ್ನೊಂದು ತೆಗಿಯೋಣ, ಆಪ್ಷನ್ ಇರುತ್ತೆ.
ಹಾಂ ಆಪ್ಷನ್ ಇರುತ್ತೆ.
ಸೊ
ಆ ಜ ಇವಾಗ ಹೇಳಿದ್ರಿ ನಂಗೆ ಇಂಡಸ್ಟ್ರಿಗೆ ಬರೋ ಐಡಿಯಾನೇ ಇರಲಿಲ್ಲ, ಜಟ್ಟ ಸಿಕ್ತು ಅಂತ ಹೇಳಿ. ಬಟ್ ಅದು ನಾರ್ಮಲ್ ಕ್ಯಾರೆಕ್ಟರ್ ಅಲ್ಲ, ಹೋಮ್ಲಿ ಕ್ಯಾರೆಕ್ಟರ್ ಅಲ್ಲ, ಮತ್ತು ಬಬ್ಲಿ ಕ್ಯಾರೆಕ್ಟ್ರು ಅಲ್ಲ. Then it's ಒಂದು ಹ್ಯೂಜ್ ಒಂಥರ ಡಿಫ್ರೆಂಟ್ ಕ್ಯಾರೆಕ್ಟ್ರೇ ಅದು, ನಾರ್ಮಲ್ ಲೈಫಲ್ಲಿ ಇರುವಂಥದ್ದೇ ಅಲ್ಲ. ಅದಕ್ಕೆ ಫಸ್ಟ್ ಎಂಟ್ರಿ ಕೊಟ್ಟಾಗ, ಯಾಕಂದರೆ not a dream job, dream ಅಂತಲೂ ಇರಲಿಲ್ಲ. ಆ ಒಂದು ಕ್ಯಾರೆಕ್ಟರ್ಗೆ ನೀವು ಫಸ್ಟ್ ಕೇಳಿದ್ರ ಯಾವ್ದು ನನ್ನ ಕತೆ, ಏನು ನನ್ನ ಜರ್ನಿ ಹೇಗೆ ಹೋಗುತ್ತೆ ಅಂತ? ಏನೂ ಕೇಳಿಲ್ಲ.
ಸತ್ ಸತ್ಯವಾಗ್ಲೂ ನಾನೊಂದು ಏನೋ ಒಂದು ಎಕ್ಸ್ಪೀರಿಯನ್ಸ್, because ನಾನು ವೆಯ್ಟ್ ಮಾಡ್ತಿದ್ದು ಟ್ವೆಂಟಿ ಒನ್ ಇಯರ್ಸ್, ನಾನು ಯಾವಾಗ ಆಗುತ್ತೆ, ನಾನು ಯಾವಾಗ ಇಂಟರ್ನ್ಯಾಷನಲ್ ಏರ್ ಹೋಸ್ಟೆಸ್ ಆಗ್ತೀನಿ ಅಂತ.
ಹ್ಞೂ ಹೇರೋ
ಸೊ ಅದಕ್ಕೆ ಎಕ್ಸ್ಪೀರಿಯನ್ಸ್ಗೋಸ್ಕರ ಡೊಮೆಸ್ಟಿಕ್ ಫ್ಲೈಯಿಂಗ್ ಮಾಡ್ತಾ ಇದ್ದೆ. ಸೊ ನನ್ನ ಮೈಂಡಲ್ಲಿ ಇದ್ದಿದ್ದೇನು, ಆ ಟ್ವೆಂಟಿ ಒನ್ ಇಯರ್ಸ್ ಆಗೋ ತನಕ ಏನು ಎಕ್ಸ್ಪೆರಿಮೆಂಟ್ ಮಾಡಬೇಕು ಅದೆಲ್ಲ ಎಕ್ಸ್ಪೆರಿಮೆಂಟ್ ಮಾಡಿಬಿಡ್ಸೋಣ, it's okay.
okay.
ಏನು ಮಾಡ್ಲಿಂಗಲ್ಲಿ ಒಳ್ಳೆ ದುಡ್ಡು ಅರ್ನ್ ಮಾಡ್ತಾ ಇದ್ದೆ.
ಹಾಂ, that's true.
So ಏವಿಯೇಷನ್ ಗ್ಯಾಪಲ್ಲಿ, ಅಂದರೆ ವೀಕೆಂಡ್ಸ್ ಅಥವಾ ಫ್ಲೈಯಿಂಗ್ ಡೇಟ್ ಇಲ್ದಿದ್ದಾಗ ನಾನು ಮಾಡ್ಲಿಂಗ್ ಮಾಡ್ತಿದ್ದಿದ್ದು. ಸೊ ನನಗೆ ಅನ್ಸ ಇದು ಓಕೆ, ಇದು ಒಂದು ಎಕ್ಸ್ಪೀರಿಯನ್ಸ್ ಮಾಡೋಣ, ಯಾರಿಗುಂಟು ಯಾರಿಗಿಲ್ಲ ಅಂತ ಒಂದು ಎಕ್ಸ್ಪೆರಿಮೆಂಟಲ್ ಮೈಂಡ್ಸೆಟ್ಟಿಂದನೇ ಹೋಗಿದ್ದು ಆಡಿಷನ್ಸ್ಗೂ ಕೂಡ. ನಾನು ಸೆಲೆಕ್ಟ್ ಆಗ್ತೀನಂತನೂ ಗೊತ್ತಿರಲಿಲ್ಲ. ಜೆನ್ವಿನ್ಲಿ ನಾನು ಅದೊಂದು ಎಕ್ಸ್ಪೆಕ್ಟೇಷನ್ಸು ಇಟ್ಕೊಂಡಿರಲಿಲ್ಲ. ಇವ್ರು ರೆಫರ್ ಮಾಡಿದರು, ನಾನು ಅಲ್ಲಿ ಹೋದೆ, ಆಡಿಷನ್ಸ್ ಕೊಟ್ಟೆ, ನನ್ನ ಸೆಲೆಕ್ಷನ್ ಆಯಿತು. ಆ್ಯಂಡ್ ಪಾತ್ರ ಅಂತ ಬಂದ ತಕ್ಷಣ ನಂಗೆ ಗೊತ್ತಿತ್ತು ಅದರಲ್ಲಿ ಒಂದು ಬೇರ್ ಬಾಡಿ ಸೀನ್ ಇದೆ, ಅಂದರೆ ಕಿಶೋರ್ ಅವರು ಡ್ರೆಸ್ ಹರಿತಾರೆ, ಆ್ಯಂಡ್ ಪ್ಲಸ್ ಈ ಥರ ತುಂಬ ಬೋಲ್ಡ್ ಕ್ಯಾರೆಕ್ಟರ್, ಆ ಥರ ಕಿಶೋರ್ ಅವ್ರನ್ನ ಎದುರಿಸುವಂಥ ಹಾಂ ಕ್ಯಾರೆಕ್ಟರ್.
ಓವರ್ಟೇಕ್, ಹೌದು.
ಅಂದರೆ ಆ ಒಂದು ಭಯ ಭೀತಿ ಇಲ್ಲದೆ, ಏನೂ ಜಡ್ಜ್ಮೆಂಟ್ ಇಲ್ಲದೆ ನಾನು ಹೋಗಿದ್ದಲ್ವ ಸೆಟ್ಟಲ್ಲಿ.
ಹ್ಮ್ ಹೌದು.
ಸೊ ನಾನು ಯಾವುದಕ್ಕೂ ಕಾನ್ಷಿಯಸ್ ಆಗಿರಲಿಲ್ಲ.
ಓಕೆ.
ನನ್ನ ಫೋಕಸ್ ಏನಾಯಿತು, ಆಯಿತು ನಂಗೆ ಕೊಟ್ಟಿರೋ ಡೈಲಾಗ್ಸ್ ನನ್ನ ಪೋರ್ಷನ್ ನಾನು ಮುಗಿಸ್ಬೇಕು, ಕಿಶೋರ್ ಸರ್ ಜೊತೆ ಆ್ಯಕ್ಟ್ ಮಾಡಬೇಕು, ಪಾವನ ಅವ್ರ ಜೊತೆ ಆ್ಯಕ್ಟ್ ಮಾಡಬೇಕು, ಇವ್ರ ಜೊತೆ ಪರ್ಫಾರ್ಮ್ ಮಾಡಬೇಕು, ಅಷ್ಟೇ
ಅಷ್ಟೇ, ನನ್ನ ಕೆಲಸ ಏನಿದೆ ಮುಗಿಸ್ಕೊಂಡು ನಾನು ಬರಬೇಕು.
ಅಷ್ಟೇ. ನಾನು ಮೋರೋವರ್ ನನಗೆ ಅವ್ರು ಯಾರು ಇವ್ರು ಯಾರು ಅಂತ ಅಷ್ಟೊಂದು ಗೊತ್ತೂ ಇರಲಿಲ್ಲ ಇಂಡಸ್ಟ್ರಿ ಬಗ್ಗೆ, because ನಾನು ಅಷ್ಟೊಂದು ಸ್ಟಡಿನೂ ಮಾಡಿರಲಿಲ್ಲ. ಇಂಡಸ್ಟ್ರಿ ಅಂದರೆ ಸಿನಿಮಾಸ್ ನೋಡ್ತಿದ್ವಿ, ಒಂದಿಷ್ಟು ಸಿನಿಮಾಸ್ ಅಷ್ಟೇ. ಬಟ್ ಇವರೇನು, ಇವ್ರು ಯಾವ ಥರದ ವ್ಯಕ್ತಿ, ಯಾವ ಥರದ್ದು ಯಾವ ಪ್ರೊಡಕ್ಷನ್ ಹೌಸ್ ಏನು ಅಂತ ಜಡ್ಜ್ಮೆಂಟ್ಸ್ ಅದೇನು ಇರಲಿಲ್ಲ ನನ್ನ ಮೈಂಡಲ್ಲಿ, because ನಾನು ಇದ್ರ ಬಗ್ಗೆ ಫೋಕಸೇ ಮಾಡಿರಲಿಲ್ಲ. ಸೊ ಆ ಒಂದು ಬ್ಲ್ಯಾಂಕ್ ಮೈಂಡಿಂದ ನಾನು ಅಲ್ಲಿ ಹೋಗಿದ್ದು ಸೆಟ್ಟಿಗೆ.
ಹಾಂ ಹಾಂ
It just worked out miraculously. ಈಗಲೂ ಅಷ್ಟೇ ನಾನು ಅನ್ಕೋತೀನಿ, ಎಷ್ಟೋ ಸತಿ ನಾನು ಏನಾದರೂ ಒಂದು ಇದಕ್ಕೆ ಹೋಗುವಾಗ, ಇವೆಂಟಿಗೆ ಹೋಗುವಾಗ ಫಸ್ಟೇ ನಾನು ಏನಾದರೂ ಫಿಕ್ಸ್ ಮಾಡ್ಕೊಂಡ್ರೆ, ಓ ಇದು ಇಲ್ಲಿ ಇಷ್ಟು ಜನರು ಇರ್ತಾರೆ, ಹಿಂಗಿರುತ್ತೆ ಅಂತ, ಎಲ್ಲೋ ಒಂದು ಕಡೆ ಅದು ಕಾನ್ಷಿಯಸ್ ಆಗೋಗ್ಬಿಡ್ತೀವಿ.
ಹಾಂ
So just go with blank mind. ನಿಮ್ಮಲ್ಲಿ ನೀವು ಖುಷಿಯಾಗಿರಿ.
ಅಲ್ಲಿ ಹೋದ್ಮೇಲೆ ವರ್ಕ್.
ಏನು ಆ ಇವೆಂಟಿಗೆ ಹೋಗಬೇಕು, ಅದ್ರದ್ದು ಒಂದು ಏನು, ಯಾರ್ಯಾರು ಬರ್ತಿದ್ದಾರೆ, ಏನದು ಜ ಕಾನ್ಸೆಪ್ಟ್ ಏನು, ಅಲ್ಲಿದ್ದು ಇವೆಂಟ್ ಇದು ಏನು, ನೀವು ಗೆಸ್ಟಾಗಿ ಹೋಗ್ತೀರಾ, ಚೀಫ್ ಗೆಸ್ಟ್, ಸೊ ಏನು ಡ್ರೆಸ್ ಹಾಕೋಬೇಕು, ಹೆಂಗಿರ್ಬೇಕು, ಹಂಗೆ ಹೋಗಿ ಅಲ್ಲಿ ಸೆಟ್ಟಿಗೆ ಅಂದರೆ ಸ್ಟೇಜಿಗೆ ಹೋಗಿ ಮನ್ಸಿಗೆ ಬಂದದ್ದು ಮಾತಾಡಿ. ನಾನು ಯಾವ ಈವೆಂಟಲ್ಲೂ ಏನೂ ಪ್ರಿಪ್ರೇಷನ್ ಆಗಿ ಹೋಗಲ್ಲ, ಸ್ಪೀಚ್ ಅಥವಾ ಏನೇ ಇರಲಿ ಅಥವಾ ಯಾವುದೇ ಸೆಟ್ಗೂ ನಂಗೆ ಕೊಟ್ಟಿರೋ ಪಾತ್ರಕ್ಕೆ ಏನು ಬೇಕು ಆ ಪ್ರಿಪ್ರೇಷನ್ ಒಂದು ಮಾಡ್ತೀನಿ ಬಿಟ್ಟರೆ ಬೇರೆಯವ್ರು ಹೇಗಿದ್ದಾರೆ, ಅವ್ರ ಕ್ಯಾರೆಕ್ಟರ್ ಏನು, ಅವ್ರು ಏನು, ಅವ್ರ ಆ ವ್ಯಕ್ತಿ ಏನು, ಅವ್ರದ್ದು ಟೆಂಪರ್ ಏನು, ಅವ್ರು ಈ ಥರ ಅಂತೆ, ಅವ್ರು ಆ ಥರ ಅಂತೆ, ಅದು ಏನು ಮೈಂಡಲ್ಲಿ ಹಾಕ್ಕೊಳ್ಳಲ್ಲ. Because ಅದೊಂಥರ ನಮ್ಮಲ್ಲೇ ಒಂದು ಫಿಯರ್ ಕ್ರಿಯೇಟ್ ಮಾಡುತ್ತೆ, ಅವಶ್ಯಕತೆ ಇಲ್ಲ.
ಅದು ನಮ್ದೇನಿದೆ ಕೆಲಸ ನಾವು ಮುಗಿಸ್ಕೊಂಡು ಬನ್ನಿ ಸಾಕು.
ನಾವು ಮುಗಿಸ್ಕೊಂಡು ನಮ್ಮ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು, ನಮ್ಮ ಪರ್ಫೆಕ್ಷನ್ ಬಗ್ಗೆ ನಾವು ಯೋಚನೆ ಮಾಡ್ಕೊಂಡು ಹೋದರೆ trust me, everything will be smooth.